Praise Lord. ಶುಭ ಮುಂಜಾನೆ. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವಿನ್ನೂ ನಮ್ಮ ಚಾನಲನ್ನು ಮೊದಲನೇ ಬಾರಿ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ.
ಕರ್ತನ ಅತಿ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ಮೂಲಕ ನನ್ನ ಮಾತುಗಳನ್ನು ವೀಕ್ಷಿಸುತ್ತಿರುವಂಥ ನಿಮ್ಮೆಲ್ಲರನ್ನ ಪ್ರಭುವಾದ ಯೇಸು ಸ್ವಾಮಿಯ ಹೆಸರಿನಲ್ಲಿ ನಿಮ್ಮನ್ನು ವಂದಿಸುವವನಾಗಿದ್ದೇನೆ. ಈ ಒಂದು ದಿನವನ್ನು ಕೂಡ ತನ್ನ ಕೃಪೆಯಲ್ಲಿ ನಮ್ಮನ್ನು ಕಾಣುವ ಹಾಗೆ ದೇವರು ಕೊಟ್ಟ ಕೃಪೆಗಾಗಿ ಸ್ತೋತ್ರ. ಪ್ರತ್ಯೇಕವಾಗಿ ಈ ದಿನ ಕೃತಜ್ಞತೆಯಿಂದ ಆತನನ್ನು ಸ್ತುತಿಸಿ ಕೊಂಡಾಡಿ ಈ ಒಂದು ದಿನವನ್ನು ನಾವು ಪ್ರಾರಂಭಿಸೋಣ. ದೇವರು ತನ್ನ ಚಿತ್ತದ ಪ್ರಕಾರ ಮುಂದಿರುವ ಸಮಯ ನಮ್ಮೊಂದಿಗೆ ಮಾತನಾಡಲಿ. ಇದುವರೆಗಳ ಕಾಲ ನಮ್ಮೊಂದಿಗೆ ಮಾತನಾಡಿದ ದೇವರು ಇವತ್ತು ಕೂಡ ನಮ್ಮೊಂದಿಗೆ ಮಾತನಾಡಿ ನಮ್ಮನ್ನ ಕುರಿತು ದೇವರು ತನ್ನ ಆಲೋಚನೆಯನ್ನು ಪ್ರಕಟಿಸುವನಾಗಿದ್ದಾನೆ. ಕಣ್ಣುಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡೋಣ. ವಾಕ್ಯ ಸಂದೇಶಕ್ಕಾಗಿ ನಮ್ಮನ್ನೇ ಒಪ್ಪಿಸಿಕೊಟ್ಟು ಕರ್ತನೆ ನನ್ನೊಂದಿಗೆ ನೀನು ಮಾತನಾಡು ಎಂಬುದಾಗಿ ಕೇಳಿಕೊಂಡು ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನಾದ ತಂದೆ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಈ ದಿನವನ್ನು ಕೃಪೆಯಿಂದಲೇ ಕಾಣುವ ಹಾಗೆ ನೀನು ಕೃಪೆ ಕೊಟ್ಟಿದ್ದಿ, ಅದಕ್ಕಾಗಿ ಸ್ತೋತ್ರ. ಮುಂದಿರುವ ಸಮಯ ನೀವು ನಮ್ಮೊಂದಿಗೆ ಮಾತನಾಡಿರಿ ಕರ್ತನೆ, ನಾವು ನಡೆಯಬೇಕಾದ ಮಾರ್ಗವನ್ನು ನಮಗೆ ತಿಳಿಯಪಡಿಸಿರಿ. ನಿನ್ನ ವಾಕ್ಯ ನಮ್ಮನ್ನು ಇದುವರೆಗಳ ಕಾಲ ಬಲಪಡಿಸಿದೆ, ಮುಂದೆಯೂ ಬಲಪಡಿಸುವಂಥದ್ದಾಗಿ ನಿನ್ನ ವಾಕ್ಯದ ಮೂಲಕ ಅನೇಕ ಬಾರಿ ನಮ್ಮೊಂದಿಗೆ ಮಾತನಾಡಿದಿರಿ. ಇವತ್ತು ಕೂಡ ನಮ್ಮನ್ನು ಧೈರ್ಯಪಡಿಸುವ ರೀತಿಯಲ್ಲಿ ಮಾತನಾಡಿರಿ ಎಂಬುದಾಗಿ ನಿನ್ನ ಕರಗಳಲ್ಲಿ ಸಂಪೂರ್ಣವಾಗಿ ನಮ್ಮನ್ನು ಒಪ್ಪಿಸ್ತೇವೆ. ಎಲ್ಲ ಘನತೆ ಮಹಿಮೆ ನಿನಗೆ, ಯೇಸುವಿನ ಧನ್ಯನಾಮದಲ್ಲಿ ಸ್ವರ್ಗೀಯ ತಂದೆಯೇ, ಆಮೇನ್. ಈ ದಿನದ ವಾಕ್ಯ ಸಂದೇಶದ ವಿಷಯ ಏನಾಗಿದೆ ಎಂಬುದಾಗಿ ನೋಡೋದಾದರೆ, ದೇವರು ನಿಮ್ಮನ್ನ ಮರೆಯುವುದಿಲ್ಲ ಎಂಬುದಾಗಿರುವ ವಿಷಯದ ಕುರಿತು ನಾವು ಧ್ಯಾನ ಮಾಡಿಕೊಳ್ಳೋಣ. ಅನೇಕರು ನಮ್ಮನ್ನ ಮರೆತು ಬಿಡ್ತಾರೆ. ತಮ್ಮ ಜೀವಿತದಲ್ಲಿ ಅನೇಕರು ನಮ್ಮನ್ನ ಮರೆತು ಬಿಟ್ಟ ಅನುಭವಗಳು ನಿಮಗಿರ್ಬೋದು. ನೋಡಿ, ಚಿಕ್ಕ ಪ್ರಾಯದಿಂದಲೇ ಒಳ್ಳೆ ಒಂದೇ ಸ್ಕೂಲಲ್ಲಿ ಓದಿ ಬಂದು ಗೆಳೆಯರಾಗಿದ್ದು, ತುಂಬ ಹತ್ತಿರದಲ್ಲಿರುವಂಥ ಗೆಳೆಯರು ಕೂಡ ನಮ್ಮನ್ನು ಮರೆಯುವಂಥ ಒಂದು ದಿನವಿರ್ತದೆ. ಯಾಕೆಂದರೆ ಅವರು ಉನ್ನತ ಸ್ಥಿತಿಯಲ್ಲಿ ಬೆಳೆದು ಬಂದಾಗ, ಅವ್ರಿಗೊಳ್ಳೆ ಕೆಲಸ ಕಾರ್ಯಗಳು ದೊರಕಿದಾಗ ನಮ್ಮನ್ನು ಮರೆತು ಬಿಡ್ತಾರೆ. ನಮ್ಮ ಸಹೋದರರು ಕೂಡ ನಮ್ಮನ್ನು ಮರೆತು ಬಿಡುವಂಥ ದಿನಗಳಿದೆ. ಅಂದರೆ ನಮ್ಮನ್ನು ಅನೇಕರು ಮರೆತು ಬಿಡ್ತಾರೆ. ನಾವು ಇರುವ ಸ್ಥಿತಿಯಲ್ಲೇ ಇದ್ದಾಗ, ನಮ್ಮ ಜೀವಿತದಲ್ಲಿ ಏನೂ ಅಭಿವೃದ್ಧಿ ಇಲ್ಲದೆ ಇರುವಾಗ, ನಾವು ಯಾರ ಮುಂದೆ ಗುರುತಿಸಲ್ಪಡದೇ ಇರುವಾಗ, ಎಲ್ಲರಿಗೂ ಬೇಕಾದ ರೀತಿಯಲ್ಲಿ ನಾವು ಅಭಿವೃದ್ಧಿ ಹೊಂದದೇ ಇದ್ದು, ನಮ್ಮಲ್ಲಿ ಹಣಕಾಸಿನ ಸಂಪಾದನೆ ಹೆಚ್ಚಾಗದೇ ಇರುವುದರಿಂದ ಮತ್ತು ಆಸ್ತಿ ಐಶ್ವರ್ಯ ಹೆಚ್ಚಾಗಿ ಇಲ್ಲದೆ ಇರುವುದರಿಂದ ಅನೇಕರು ನಮ್ಮನ್ನು ಮರೆತು ಬಿಡ್ತಾರೆ. ಆದರೆ ದೇವರು ನಮ್ಮನ್ನು ಎಂದಿಗೂ ಮರೆಯುವುದಿಲ್ಲ. ಆತನು ನಮ್ಮನ್ನು ಎಂದಿಗೂ ಮರೆಯದೇ ಇರುವಂಥ ದೇವರು. ಯಾಕೆಂದರೆ ಆತನಿಗೆ ನಮ್ಮ ಮೇಲೆ ಅಷ್ಟು ಪ್ರೀತಿ ಇದೆ, ಅದರಿಂದಲೇ ಆತನು ನಮ್ಮನ್ನು ಮರೆಯಲ್ಲ. ಅನೇಕರು ನಮ್ಮನ್ನು ಮರೆತು ಬಿಡುವಾಗ ಕರ್ತನು ಮಾತ್ರ, ನಮ್ಮ ಪ್ರಭುವಾದ ಯೇಸು ಸ್ವಾಮಿ ಮಾತ್ರ ನಮ್ಮನ್ನು ಮರೆಯದೆ ಯಾವಾಗಲೂ ನೆನೆಸಿಕೊಳ್ಳುವ ದೇವರು, ನಮ್ಮನ್ನು ಮರೆತು ಬಿಡದೆ ನಮಗೆ ಬೇಕಾದರ ಕುರಿತು ಚಿಂತಿಸುವ ದೇವರು, ನಮಗೆ ಬೇಕಾದದನ್ನು ತಕ್ಕ ಸಮಯದಲ್ಲಿ ಕೊಡುವ ದೇವರು ಆಗಿದ್ದಾನೆ. ಆತನು ನಮ್ಮನ್ನು ಎಂದಿಗೂ ಮರೆಯೋದಿಲ್ಲ. ನಮ್ಮ ದೇವರು ನಮ್ಮನ್ನು ಮರೆಯೋದಿಲ್ಲ ಎಂಬುದಾಗಿರುವ ವಿಷಯದ ಕುರಿತು ನಾವು ಸ್ವಲ್ಪ ಸಮಯ ಧ್ಯಾನ ಮಾಡಿಕೊಳ್ಳೋಣ. ಅದಕ್ಕೆ ಆಧಾರಿತವಾಗಿ ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಕೀರ್ತನೆಗಳ ಪುಸ್ತಕದ 115ನೇ ಕೀರ್ತನೆ ಅದರ 12ನೇ ವಚನ ಹೀಗೆ ಬರೆಯಲ್ಪಟ್ಟಿದೆ: ಯೆಹೋವನು ನಮ್ಮನ್ನು ನೆನಪು ಮಾಡಿಕೊಂಡಿದ್ದಾನೆ, ಸಣ್ಣವರ ಮೊದಲುಗೊಂಡು ದೊಡ್ಡವರ ಪರ್ಯಂತರ ಎಲ್ಲರನ್ನ ಆಶೀರ್ವದಿಸುವನು. ದೇವರು ನಮ್ಮನ್ನ ಮರೆತು ಬಿಡದೆ ತನ್ನ ನೆನಪಿನಲ್ಲಿ ಇಟ್ಟುಕೊಂಡಿರುವ ಕರ್ತನು ನಮ್ಮ ದೇವರಾಗಿದ್ದಾನೆ. ಅದರಿಂದ ಆತನಲ್ಲಿ ನಾವು ಸಂತೋಷ ಪಡೋಣ. ಯಾರ ನೆನಪಿಗೂ ನಾವು ಬರದೇ ಇರುವಾಗ ಆತನ ನೆನಪಿನಲ್ಲಿ ನಾವಿದ್ದೇವಲ್ಲ, ಅದೇ ನಮಗಿರುವಂಥ ಸಂತೋಷ. ನೀವು ತಂದೆ ತಾಯಿಗಳಾಗಿರುವುದಾದರೆ ನಿಮ್ಮ ಮಕ್ಕಳು ನಿಮ್ಮನ್ನು ನೆನಪಿಸಿಕೊಳ್ಳದೇ ಇರ್ಬೋದು, ನಿಮ್ಮನ್ನು ನೆನೆಸದೇ ಇರ್ಬೋದು, ನಿಮ್ಮ ಕಷ್ಟದ ಕಾಲದಲ್ಲಿ ಅವರು ನಿಮ್ಮನ್ನು ಮರೆತು ಬಿಟ್ಟಿರ್ಬೋದು, ದೂರ ದೇಶಗಳಲ್ಲಿ ಇದ್ದುಕೊಂಡು ನಿಮ್ಮ ಬಗ್ಗೆ ವಿಚಾರಿಸಿದವರಾಗಿರ್ಬೋದು. ಮಕ್ಕಳುಗಳು ನಿಮ್ಮನ್ನು ವಿಚಾರಿಸದೇ ಇರುವಾಗ, ನಿಮ್ಮನ್ನು ನೆನಪಿಸಿಕೊಳ್ಳದೇ ಇರುವಾಗ ನೀವು ನಿರಾಶೆ ಬೇಡ. ನಿಮಗಾಗಿ ಒಂದು ಕರ್ತನಿದ್ದಾನೆ, ಆತನು ನಿಮ್ಮನ್ನು ಮರೆಯದೆ ನೆನಪಿನಲ್ಲಿಟ್ಟುಕೊಂಡಿದ್ದಾನೆ. ಮಕ್ಕಳನ್ನು ತಂದೆ ತಾಯಿಗಳು ಮರೆತು ಬಿಟ್ಟಿರ್ಬೋದು. ಆ ತಂದೆ ತಾಯಿಗಳು ಮರೆತು ಬಿಟ್ಟ ಒಂದು ವ್ಯಕ್ತಿ ನೀನಾಗಿರುವುದಾದರೆ ಅವ್ರಿಗೆ ಇಷ್ಟವಿಲ್ಲದೆ ಅವರು ನಿನ್ನನ್ನು ದೂರವಾಗಿ ಇಟ್ಟಿರ್ಬೋದು, ಅವ್ರಿಗೆ ಇಷ್ಟವಿಲ್ಲದ ರೀತಿಯಲ್ಲಿ ನಿನ್ನನ್ನು ಕಾಣುತ್ತಿರ್ಬೋದು, ನಿನ್ನನ್ನು ಮರೆಮಾಚಿರಬಹುದು, ನೀನು ಇಷ್ಟವಿಲ್ಲ ಎಂಬುದಾಗಿ ನಿಮ್ಮ ಮುಂದೆನೇ ನಿಮಗೆ ಹೇಳಿರ್ಬೋದು. ಆದರೂ ಕೂಡ ನಿನ್ನನ್ನು ಇಷ್ಟಪಟ್ಟು ನಿನ್ನನ್ನು ನೆನಪಿನಲ್ಲಿ ಇಟ್ಟುಕೊಳ್ಳುವ ಒಂದು ದೇವರಿದ್ದಾನೆ. ಆತನೇ ಪ್ರಭುವಾದ ಯೇಸು ಕ್ರಿಸ್ತನು. ಆತನು ಯಾರನ್ನು ಕೂಡ ಮರೆತು ಬಿಡೋದಿಲ್ಲ. ಆತನು ಎಲ್ಲರನ್ನ ನೆನಪಿನಲ್ಲಿ ಇಟ್ಟುಕೊಂಡಿದ್ದಾನೆ. ಒಂದು ಬಾರಿ ತನ್ನ ಶಿಷ್ಯರು ಪ್ರಯಾಣವನ್ನು ತೆರಳಿದ್ರು. ಯೇಸು ಸ್ವಾಮಿ ಹೇಳಿದ್ರು, ನೀವು ಮುಂದಾಗಿ ಹೋಗಿ, ನಾನು ಮತ್ತೆ ಬರ್ತೇನೆ ಎಂಬುದಾಗಿ ಹೇಳಿದ ಯೇಸು ಸ್ವಾಮಿ ಶಿಷ್ಯರ ಪ್ರಯಾಣ ಆ ಅರ್ಧದಲ್ಲಿ, ಸಮುದ್ರದ ಅರ್ಧದಲ್ಲಿ ಬಂದಾಗ ಹಡಗು ಏನಾಯಿತು? ಅಲೆಗಳಿಂದ ಅಲ್ಲಾಡಲಿಕ್ಕೆ ಪ್ರಾರಂಭಿಸಿತು. ಅಲೆಗಳು ಹೆಚ್ಚಾಗಿ ಬಂತು, ಗಾಳಿ, ಬಿರುಗಾಳಿ, ಅಲೆಗಳು ಹೆಚ್ಚಾಗಿ ಬಂದಾಗ ಸಮುದ್ರದ ಮಧ್ಯದಲ್ಲಿ ತನ್ನ ಶಿಷ್ಯರು ಉಳಿದರು. ಆದರೆ ಯೇಸು ಸ್ವಾಮಿ ಏನು ಮಾಡಿದ್ರು ಗೊತ್ತಾ? ತನ್ನ ಶಿಷ್ಯರನ್ನು ಮರೆತು ಬಿಟ್ಟಿಲ್ಲ. ಅವರನ್ನು ಹುಡುಕಿಕೊಂಡು ಸಮುದ್ರದ ಮೇಲೆ ನಡೆದು ಹೋದರು. ನಡೆದು ಹೋಗಿ, ಮಕ್ಕಳೇ ಭಯಪಡಬೇಡಿ, ಧೈರ್ಯವಾಗಿರಿ, ನಾನು ಬಂದಿದ್ದೇನೆಂಬುದಾಗಿ ಅವರನ್ನು ನೆನೆಸಿಕೊಂಡು ಅವರಿಗೆ ಬೇಕಾದ ಸಹಾಯವನ್ನು, ಅದ್ಭುತವನ್ನು ಮಾಡಿದರು. ಅಂದರೆ ದೇವರು ಎಂದಿಗೂ ಯಾರನ್ನು ಮರೆತು ಬಿಡಲ್ಲ. ನಮ್ಮ ಪ್ರಭುವಾದ ಯೇಸು ಸ್ವಾಮಿ ನಿನ್ನನ್ನು ಎಂದಿಗೂ ಮರೆತು ಬಿಟ್ಟಿಲ್ಲ. ಯೇಸು ಸ್ವಾಮಿ ಒಂದು ಸಾಮ್ಯವನ್ನು ಈ ರೀತಿಯಾಗಿ ಹೇಳಿದ್ರು. ಒಂದು ತಂದೆಗೆ ಇಬ್ಬರು ಮಕ್ಕಳು. ಅದರಲ್ಲಿ ಚಿಕ್ಕ ಮಗನು ಏನು ಮಾಡ್ತಾ ಇದ್ದಾನೆ? ತನಗೆ ಬೇಕಾದ ಆಸ್ತಿಯನ್ನು ಕೇಳಿಕೊಂಡು ಅದನ್ನು ಪಡೆದು ಲೋಕದ ಎಲ್ಲ ಕಡೆ ಹೋಗಿ ಎಂಜಾಯ್ ಮಾಡಿ ಎಲ್ಲ ಸೋಕಿಗಳನ್ನು ಮಾಡಿ ಜೀವಿಸಿ ಕೊನೆಗೆ ಎಲ್ಲವನ್ನ ಕಳೆದುಕೊಂಡು ಹಂದಿ ಮೇಯಿಸುವ ಜಾಗದಲ್ಲಿ ಹೋಗಿ ಹಂದಿ ಮೇಯಿಸುವ ಕೆಲಸವನ್ನು ಹುಡುಕಿಕೊಂಡು ಕೆಲಸ ಮಾಡಿ ಹಂದಿ ತಿನ್ನುವ ಆಹಾರವನ್ನು ತಿಂದುತ್ತಾ ಜೀವನ ಮಾಡ್ತಾ ಇದ್ದ. ಆದರೆ ಆತನು ಏನು ಮಾಡ್ತಾ ಇದ್ದಾನೆ? ತನ್ನ ತಂದೆಯನ್ನು ನೆನೆಸಿಕೊಳ್ತಾ ಇದ್ದಾನೆ ಅಂತ ಹೇಳಿ ತಂದೆಗೆ ಮಗನ ನೆನಪಿಲ್ಲ ಅಂತಲ್ಲ, ಮಗನ ಕುರಿತು ಯಾವಾಗಲೂ ಚಿಂತಿಸ್ತಾ ಇದ್ದ. ಅದರಿಂದಲೇ ತಂದೆಯನ್ನು ಹುಡುಕಿ ಬಂದ ಆ ತಪ್ಪಿ ಹೋದ ಮಗನು ಬರುತ್ತಿರುವಾಗಲೇ ತಂದೆ ಏನು ಮಾಡ್ತಾ ಇದ್ದಾನೆ? ಹೋಗಿ ಅಪ್ಪಿಕೊಳ್ತಾ ಇದ್ದಾನೆ. ಅವನನ್ನು ಅಪ್ಪಿಕೊಂಡು ಆತನನ್ನು ಪ್ರೀತಿಸಿದ್ದನ್ನು ನಾವು ನೋಡ್ತೇವೆ. ಅದರಲ್ಲಿ ಒಂದು ತಂದೆಯ ಗುಣ ಗೊತ್ತಾಗ್ತದೆ. ಮಗನು ತನ್ನ ಹಣದ ಐಶ್ವರ್ಯದ ನಿಮಿತ್ತ, ತನಗೆ ಸಿಕ್ಕಿದ ಪಾಲಿನ ನಿಮಿತ್ತ ತಂದೆಯನ್ನು ಮರೆತು ಜೀವನ ಮಾಡ್ದ. ಆದರೆ ಜೀವನ ಮಾಡುವಾಗ ತಂದೆಯನ್ನು ನೆನೆಸಿಕೊಳ್ಳಿಲ್ಲ. ತನ್ನ ಸುಖದ ಸಮಯದಲ್ಲಿ ತನ್ನ ಇನ್ನಿತರರ ಜೊತೆಗೆ ಗೆಳೆಯರೊಂದಿಗೆ ಹಣವನ್ನು ಖರ್ಚು ಮಾಡಿಕೊಂಡು ಸೋಕಿ ಮಾಡುವಾಗ, ಇಷ್ಟವಾದದನ್ನೆಲ್ಲ ಪಡ್ಕೊಳ್ಳುವಾಗ ಮಗನು ಎಂದಿಗೂ ತಂದೆಯನ್ನು ನೆನೆಸಿಕೊಳ್ಳಿಲ್ಲ. ತನಗಿದ್ದಂಥದ್ದೆಲ್ಲ ನಷ್ಟಪಟ್ಟು ಎಲ್ಲರಿಂದ ಮೋಸ ಹೋಗಿ ಹಂದಿ ಮೇಯಿಸುವ ಕೆಲಸವನ್ನು ಪಡೆದುಕೊಂಡು ಹಂದಿ ತಿನ್ನುವ ಆಹಾರವೂ ಕೂಡ ಸಿಕ್ಕದೇ ಇರುವಾಗ ಅವನು ತಂದೆಯನ್ನು ನೆನೆಸಿಕೊಂಡ. ಆದರೆ ತಂದೆಯ ಹೃದಯ ಏನು ಗೊತ್ತಾ? ತಂದೆ ಯಾವಾಗಲೂ ಮಗನನ್ನು ನೆನೆಸಿಕೊಂಡು ಆತನು ಯಾವಾಗ ತಿರುಗಿ ಬರ್ತಾನೆ ಎಂಬುದಾಗಿ ಬಯಸ್ತಾ ಇದ್ರು. ಅದರಿಂದಲೇ ಮಗ ಬಂದ ತಕ್ಷಣವೇ ಸಂತೋಷವಾಗಿ ಆ ಮಗನನ್ನು ಸ್ವೀಕರಿಸಿದ್ದನ್ನು ನಾವು ನೋಡ್ತೇವೆ. ತಪ್ಪಿ ಹೋದ ಮಗನು ತಿರುಗಿ ಬಂದ ತಕ್ಷಣವೇ ಔತಣ ಪಡಿಸಿ ಊರಿಗೆಲ್ಲ ಒಂದು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಿದ್ದನ್ನು ನಾವು ನೋಡ್ತೇವೆ. ಅದಕ್ಕೆ ತಂದೆಯ ಹೃದಯ ಯಾವತ್ತೂ ಮಗನನ್ನು ಮರ್ತಿಲ್ಲ. ಆದರೆ ಮಗನು ತಂದೆಯನ್ನು ಮರೆತು ತನ್ನ ಐಶ್ವರ್ಯದ ನಿಮಿತ್ತ ಜೀವಿಸಿದ. ಅದೇ ರೀತಿ ನಮ್ಮ ಪರಲೋಕದಲ್ಲಿರುವ ತಂದೆ, ನಮ್ಮ ಪ್ರಭುವಾದ ಯೇಸು ಸ್ವಾಮಿ ನಮ್ಮನ್ನು ಎಂದಿಗೂ ಮರೆತು ಬಿಡಲ್ಲ. ನಿಮ್ಮ ಸ್ಥಿತಿಗಳು ಏನೇ ಆಗಿರ್ಬೋದು, ನೀವು ಯಾವ ಪರಿಸ್ಥಿತಿಯಲ್ಲಿ ಹಾದು ಹೋಗ್ತಾ ಇರ್ಬೋದು, ಯಾರು ನಿಮ್ಮನ್ನು ಇಷ್ಟಪಡದೇ ಇರ್ಬೋದು, ಯಾರಿಗೂ ನೀವು ಇಷ್ಟವಿಲ್ಲದವರಾಗಿರ್ಬೋದು, ನಿಮ್ಮನ್ನು ತಂದೆ ತಾಯಿಗಳೇ ಮರೆತು ಬಿಟ್ಟಿರ್ಬೋದು, ಗಂಡನು ನಿಮ್ಮನ್ನು ಮರೆತು ಬಿಟ್ಟಿರ್ಬೋದು, ಹೆಂಡತಿ ನಿನ್ನನ್ನು ಮರೆತು ಬಿಟ್ಟಿರ್ಬೋದು, ಮಕ್ಕಳು ನಿನ್ನನ್ನು ಮರೆತು ಬಿಟ್ಟಿರ್ಬೋದು, ಕೆಲಸದ ಸ್ಥಳದಲ್ಲಿ ಯಾರು ನಿನ್ನನ್ನು ಗಮನಿಸದೇ ಇರ್ಬೋದು, ಸ್ನೇಹಿತರು ನಿನ್ನನ್ನು ಮರೆತು ಬಿಟ್ಟಿರ್ಬೋದು, ಸ್ವಂತ ಅಣ್ಣ ತಮ್ಮಂದಿರು ನಿನ್ನನ್ನು ಮರೆತು ಬಿಟ್ಟಿರ್ಬೋದು. ಆದರೆ ನಿನ್ನನ್ನು ನೆನಪಿಸಿಕೊಂಡು ನಿನಗಾಗಿ, ನಿನ್ನನ್ನು ಬಯಸಿ ನಿನಗಾಗಿ ಜೀವಿಸುವಂಥ ಒಂದು ಕರ್ತನಿದ್ದಾನೆ. ಆತನೇ ಪ್ರಭುವಾದ ಯೇಸು ಸ್ವಾಮಿ. ಆತನು ನಿನ್ನನ್ನು ಎಂದಿಗೂ ಮರೆಯುವುದಿಲ್ಲ. ಆತನು ಯಾವಾಗಲೂ ನಿನ್ನ ನೆನಪಿನಲ್ಲಿ ಇಟ್ಟುಕೊಂಡಿರ್ತಾನೆ. ಯಾವಾಗ ತಿರುಗಿ ಬರ್ತಾನೆ ನನ್ನ ಮಗ, ಯಾವಾಗ ಆತನ ಸಮ್ಮುಖದಲ್ಲಿ ನಾನು ಹೋಗ್ತೇನೆ, ಆತನು ಯಾವಾಗ ನನ್ನ ಕೂಗ್ತಾನೆ, ಯಾವಾಗ ಆತನು ಯೇಸುವೇ ಎಂಬುದಾಗಿ ನನ್ನನ್ನು ಕರೀತಾನೋ ಎಂಬುದಾಗಿ ಕುತೂಹಲದಿಂದ ನಿನ್ನನ್ನು ನೆನಪಿಸಿಕೊಂಡು ಆತನೇನು ಮಾಡ್ತಾ ಇದ್ದಾನೆ, ನಿನ್ನನ್ನು ಆಶೀರ್ವದಿಸ್ಲಿಕ್ಕಾಗಿ ಕಾಯ್ತಾ ಇದ್ದಾನೆ. ಅದರಿಂದಲೇ ಸಣ್ಣವರ ಮೊದಲುಗೊಂಡು ದೊಡ್ಡವರ ಪರ್ಯಂತರ ಎಲ್ಲವರನ್ನ ಆಶೀರ್ವದಿಸ್ತಾನೆ ಎಂಬುದಾಗಿ. ಅಂದರೆ ಸಣ್ಣವರ ಮೊದಲುಗೊಂಡು ದೊಡ್ಡವರ ಪರ್ಯಂತರ ಯಾರೇ ಆಗಿರ್ಬೋದು ಅವರನ್ನು ಕರ್ತನು ಮರೆತು ಬಿಡಲ್ಲ, ಅವರನ್ನು ನೆನಪಿನಲ್ಲಿಟ್ಟುಕೊಳ್ಳುವಂಥದ್ದನ್ನು ನಾವು ನೋಡ್ತೇವೆ. ಆದ್ದರಿಂದ ಎಲ್ಲರಿಂದ ತಿರಸ್ಕರಿಸಲ್ಪಟ್ಟು ಯಾರ ನೆನಪಿಗೆ ಇಲ್ಲದಿರುವಂಥ ವ್ಯಕ್ತಿ ನೀನಾಗಿರ್ಬೋದು, ಯಾರು ನಿನ್ನನ್ನು ನೆನೆಸ್ತಾ ಇರ್ಬೋದು, ನಿನ್ನ ಕುರಿತು ಯಾರು ಚಿಂತಿಸದೇ ಇರ್ಬೋದು, ನಿನ್ನ ಕುರಿತು ಯಾರಿಗೂ ಆಸೆ ಇಲ್ಲದೆ ಇರ್ಬೋದು, ನಿನ್ನ ಭವಿಷ್ಯತ್ತಿನ ಕುರಿತು ಯಾರು ಚಿಂತಿಸದೇ ಇರ್ಬೋದು. ಆದರೆ ನಿನಗಾಗಿ ಒಂದು ಕರ್ತನು, ನಿನಗಾಗಿ ಒಂದು ದೇವರು, ನಿನಗಾಗಿ ಯೇಸು ಕ್ರಿಸ್ತನು ಕಾಯುತ್ತಿದ್ದಾನೆ. ನಿನ್ನ ಕುರಿತು ಚಿಂತಿಸ್ತಾ ಇದ್ದಾನೆ, ನಿನ್ನನ್ನು ಮರೆತು ಬಿಟ್ಟಿಲ್ಲ ಮಗನೇ. ನೀನು ಇರುವ ಸ್ಥಳದಲ್ಲೇ ನಿನ್ನ ಮನಸ್ಸನ್ನು ದೇವರ ಕಡೆಗೆ ತಿರುಗಿಸುವುದಾದ್ರೆ, ಮಗಳೇ ನಿನ್ನ ಮನಸ್ಸನ್ನು ದೇವರ ಕಡೆಗೆ ತಿರುಗಿಸುವುದಾದ್ರೆ, ಇರುವ ಸ್ಥಳದಲ್ಲಿ ಏಸಪ್ಪ ಎಂಬುದಾಗಿ ನೀನು ಕೂಗುವುದಾದ್ರೆ ನಿನ್ನ ಬಳಿಯಲ್ಲಿ ಬಂದು ನಿನಗೆ ಬೇಕಾದ ಸಹಾಯವನ್ನು ಕೊಡ್ತಾನೆ. ಕಾರಣ, ಆತನು ನಿನ್ನನ್ನು ಮರೆತು ಬಿಟ್ಟಿಲ್ಲ, ಆತನು ನಿನ್ನನ್ನು ನೆನಪಿನಲ್ಲಿ ಇಟ್ಟುಕೊಂಡಿದ್ದಾನೆ. ನಿನಗಿರುವ ಕಷ್ಟ ಎಷ್ಟೆಂಬುದಾಗಿ ಗೊತ್ತು, ನಿನಗಿರುವ ವೇದನೆ ಎಷ್ಟೆಂಬುದಾಗಿ ಗೊತ್ತು, ನಿನಗಿರುವ ಪ್ರಯಾಸ ಎಷ್ಟೆಂಬುದಾಗಿ ಗೊತ್ತು, ನೀನೇನಕ್ಕೆಲ್ಲ ಪ್ರಯಾಸ ಪಡ್ತಾ ಇದೆಯಾ ಎಂಬುದಾಗಿ ಗೊತ್ತು. ಫಿಲದೆಲ್ಫಿಯ ಸಭೆಗೆ ದೇವರ ಆತ್ಮನು ಮಾತಾಡುವಾಗ ಪ್ರಕಟಣೆ ಗ್ರಂಥದಲ್ಲಿ ಫಿಲದೆಲ್ಫಿಯ ಸಭೆಗೆ ಹೀಗೆ ಹೇಳ್ತಾನೆ, ನಿನ್ನ ಶಕ್ತಿ ಕೊಂಚವೇ ಎಂಬುದಾಗಿ ನನಗೆ ಗೊತ್ತಿದೆ. ಹಾಗಾದರೆ ದೇವರಿಗೆ ನಮ್ಮ ಪ್ರತಿಯೊಂದು ಪರಿಸ್ಥಿತಿ ಆತನಿಗೆ ಗೊತ್ತಿದೆ. ಅಲ್ಲಿ ಇನ್ನೊಂದು ಮಾತನ್ನು ಹೇಳ್ತಾರೆ, ನಿನ್ನ ಕೃತ್ಯಗಳನ್ನು ಬಲ್ಲೆನಂದರೆ ನೀನು ಮಾಡುವ ಎಲ್ಲ ಕಾರ್ಯಗಳನ್ನು ನಾನು ತಿಳಿದಿದ್ದೇನೆ, ನನ್ನ ನೆನಪಿನಲ್ಲಿದೆ ಎಂಬುದಾಗಿ. ಅದರಿಂದ ಆತನ ನೆನಪಿನಲ್ಲಿ ನಾವು ಇದ್ದೇವೆ. ಆತನು ನಮ್ಮನ್ನು ಎಂದಿಗೂ ಮರೆತು ಬಿಡಲ್ಲ. ನೀವು ಮಾಡುವ ಎಲ್ಲ ಕಾರ್ಯಗಳನ್ನು ಆತನ ನೆನಪಿನಲ್ಲಿ ಇಟ್ಟುಕೊಂಡಿದ್ದಾನೆ. ನೀವು ಸೇವೆಗೋಸ್ಕರ ಏನಾದರೂ ಒಂದನ್ನು ಮಾಡ್ತಾ ಇರ್ಬೋದು, ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡ್ತಾ ಇರ್ಬೋದು, ವೇದನೆಯಲ್ಲಿ ಇರುವವರಿಗೆ ಸಹಾಯ ಮಾಡ್ತಾ ಇರ್ಬೋದು, ಅನೇಕ ಪ್ರಯಾಸಪಟ್ಟು ಜನರಿಗೆ ಸುವಾರ್ತೆಯನ್ನು ಸಾರ್ತಾ ಇರ್ಬೋದು, ಸೇವೆ ಮಾಡ್ತಾ ಇರ್ಬೋದು, ಪ್ರಯಾಸಪಟ್ಟು ಕರ್ತನಿಗಾಗಿ ಇನ್ನಿತರ ಕಾರ್ಯಗಳನ್ನು ನೀವು ಆಸಕ್ತಿಯಿಂದ ಮಾಡ್ತಾ ಇರ್ಬೋದು. ಆದರೆ ಯಾರ ನೆನಪಿನಲ್ಲಿ ನೀವಿಲ್ಲದೆ ಇರ್ಬೋದು. ಒಳ್ಳೆ ದೊಡ್ಡ ವ್ಯಕ್ತಿಗಳು ನಿಮ್ಮನ್ನು ನೆನೆಸಿಕೊಳ್ಳದೆ ಇರ್ಬೋದು, ದೊಡ್ಡದಾಗಿ ಹೆಸರುಗೊಂಡವರು ನಿಮ್ಮ ಹೆಸರನ್ನು ಕೂಡ ನೆನಪಿನಲ್ಲಿ ಇಟ್ಟುಕೊಳ್ಳದೆ ಇರ್ಬೋದು. ಆದರೆ ನಿಮ್ಮನ್ನು ನೆನಪಿನಲ್ಲಿ ಇಟ್ಟುಕೊಂಡು, ನಿಮ್ಮನ್ನು ಮರೆಯದೆ ನೆನಪಿನಲ್ಲಿ ಇಟ್ಟುಕೊಂಡಂಥ ಒಂದು ಕರ್ತನಿದ್ದಾನೆ, ಆತನೇ ಪ್ರಭುವಾದ ಯೇಸು ಕ್ರಿಸ್ತನು. ಅದರಿಂದ ನೀವು ಮಾಡುವ ಕೆಲಸವನ್ನು ಮತ್ತಷ್ಟು ಆಸಕ್ತಿಯಿಂದ ಮಾಡಿ. ಕಾರಣ, ನೀವು ಮಾಡುವಂಥ ಎಲ್ಲ ಕಾರ್ಯಗಳು ದೇವರು ಮರೆತು ಬಿಟ್ಟಿಲ್ಲ. ನೀವು ಪಡುವ ಪ್ರಯಾಸಕ್ಕೆ ಆತನು ತಕ್ಕ ಪ್ರತಿಫಲವನ್ನು ಕೊಟ್ಟೇ ಕೊಡ್ತಾನೆ. ಅದರಿಂದ ನೀವು ಚಿಂತೆ ಮಾಡ್ತಾ ಇರ್ಬೋದು, ನಾನು ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀನಲ್ಲ, ಯಾರು ನನಗೆ ಸಹಾಯ ಮಾಡ್ತಾ ಇಲ್ಲ, ಯಾಕೆ ನನ್ನ ಬಳಿಗೆ ಬರ್ತಾ ಇಲ್ಲ, ಇಷ್ಟೆಲ್ಲ ನಾನು ಪ್ರಯಾಸಪಟ್ಟು ಜೀವಿತದಲ್ಲಿ ಇಷ್ಟೊಂದು ವೇದನೆಯಲ್ಲಿ ಹಾದು ಹೋಗ್ತಾ ಇದ್ದೀನಲ್ಲ, ಯಾರು ನನ್ನನ್ನು ನೆನೆಸಿಕೊಳ್ತಾ ಇಲ್ವಲ್ಲ, ಸಭೆಯಲ್ಲಿರೋರು ನನ್ನನ್ನು ನೆನೆಸ್ಕೊಳ್ತಾ ಇಲ್ಲ, ನನ್ನ ಸೇವಕರು ನನ್ನನ್ನು ನೆನೆಸಿಕೊಳ್ತಾ ಇಲ್ಲ, ನನ್ನ ಅಣ್ಣ ತಮ್ಮಂದಿರು ನನ್ನನ್ನು ನೆನೆಸಿಕೊಳ್ತಿಲ್ಲ, ನನ್ನ ಸಹೋದರರು ನನ್ನನ್ನು ನೆನೆಸಿಕೊಳ್ತಿಲ್ಲ, ನನ್ನ ತಂದೆ ತಾಯಿಗಳು ಕೂಡ ನನ್ನನ್ನು ನೆನೆಸಿಕೊಳ್ತಾ ಇಲ್ಲ, ಅವರೆಲ್ಲ ನನ್ನನ್ನು ಮರೆತು ಬಿಟ್ಟಿದ್ದಾರಾ, ಅವ್ರಿಗೆ ಯಾರಿಗೂ ನಾನು ಇಷ್ಟ ಇಲ್ವಾ ಎಂಬುದಾಗಿ ನೀನು ಚಿಂತೆ ಮಾಡಿಕೊಂಡು ಒಂದು ಮೂಲೆ ಗುಂಪಾಗಿರುವುದಾದರೆ ಈ ದಿನ ಒಳ್ಳೆಯ ಒಂದು ಸಂದೇಶವನ್ನು ದೇವರ ಆತ್ಮನು ನಿನ್ನೊಂದಿಗೆ ನೀಡ್ತಾ ಇದ್ದಾನೆ. ನೀನಿರುವ ಸ್ಥಳದಲ್ಲಿ ನಿನ್ನೊಂದಿಗೆ ಮಾತಾಡ್ತಾ ಇದ್ದಾನೆ. ಏನಂದರೆ, ಮಗನೇ, ನಾನು ನಿನ್ನನ್ನು ಮರೆತು ಬಿಟ್ಟಿಲ್ಲ, ಮಗಳೇ, ನಾನು ನಿನ್ನನ್ನು ಮರೆತು ಬಿಟ್ಟಿಲ್ಲ, ನೀನಿರುವ ಪರಿಸ್ಥಿತಿ ನಾನು ತಿಳಿದವನಾಗಿದ್ದೇನೆ, ನೀನು ಹಾದು ಹೋಗುವ ಕಷ್ಟ ನನಗೆ ಗೊತ್ತಿದೆ, ನೀನು ಸುರಿಸುವ ಕಣ್ಣೀರು ನನಗೆ ಗೊತ್ತಿದೆ, ನೀನು ಪಟ್ಟ ಪ್ರಯಾಸ ನನಗೆ ಗೊತ್ತಿದೆ, ಯಾವುದನ್ನು ನಾನು ಮರೆತಿಲ್ಲ, ಎಲ್ಲವನ್ನ ನೆನಪಿನಲ್ಲಿಟ್ಟುಕೊಂಡಿದ್ದೇನೆ, ತಕ್ಕ ಸಮಯದಲ್ಲಿ ನಿನಗೆ ಪ್ರತಿಫಲ ಕೊಡ್ತೇನೆ. ಅದರಿಂದ ಮತ್ತಷ್ಟು ಆಸಕ್ತಿಯಿಂದ ಮಾಡಿ. ಕರ್ತನ ಸೇವೆಯನ್ನು ಮಾಡ್ತಾ ಇದ್ದೀರಾ, ಮತ್ತಷ್ಟು ಆಸಕ್ತಿಯಿಂದ ಮಾಡಿ. ಅದನ್ನು ಯಾರು ನೆನಪಿನಲ್ಲಿ ತಂದುಕೊಳ್ತಾ ಇಲ್ವಾ? ಖಂಡಿತವಾಗ್ಲೂ ಯಾರ ನೆನಪಿನಲ್ಲಿ ನೀವಿಲ್ಲದೆ ಇರ್ಬೋದು, ಮನುಷ್ಯನ ನೆನಪಿನಲ್ಲಿ ನಿಮ್ಮನ್ನು ನೆನೆಸಿಕೊಳ್ಳದೆ ಇರ್ಬೋದು, ದೇವರು ನಿಮ್ಮನ್ನು ನೆನಪಿಸಿಕೊಂಡಿದ್ದಾನೆ. ನೀವು ಮಾಡುವ ಎಲ್ಲ ಪ್ರಯಾಸದಕ್ಕೆ ಪ್ರತಿಫಲವನ್ನು ಆತನು ಕೊಡ್ತಾನೆ. ನೀವು ಮಾಡುವ ಎಲ್ಲ ಸೇವೆಗೆ ಪ್ರತಿಫಲವನ್ನು ತಕ್ಕ ಸಮಯದಲ್ಲಿ ಆತನು ಕೊಡುವವನಾಗಿದ್ದಾನೆ. ಅದರಿಂದ ಮನುಷ್ಯನ ದೃಷ್ಟಿ ನಿಮ್ಮ ಮೇಲೆ ಇಲ್ಲದೆ ಇರ್ಬೋದು, ದೇವರ ದೃಷ್ಟಿ ನಿಮ್ಮ ಮೇಲೆ ಇದೆ. ನೀವು ಮಾಡುವ ಎಲ್ಲ ಕೆಲಸದಲ್ಲಿ ನಂಬಿಗಸ್ತರಾಗಿ ಮತ್ತಷ್ಟು ಆಸಕ್ತಿಯಿಂದ ಮಾಡಿ. ನಿಮ್ಮನ್ನು ಎಲ್ಲರೂ ಮರೆತಿರ್ಬೋದು, ಆದರೆ ದೇವರು ಮರೆತಿಲ್ಲ. ನೀವು ಮಾಡುವ ಸೇವೆ ಆತನಿಗೆ ಗೊತ್ತು, ನೀನು ಮಾಡುವ ಸಹಾಯ ಆತನಿಗೆ ಗೊತ್ತು. ನೀನು ದಿಕ್ಕಿಲ್ಲದವರನ್ನು, ಅನಾಥರನ್ನು ಪರಂಪಾರಿಸುತ್ತಿರುವುದಾದರೆ ಅದು ಆತನಿಗೆ ಗೊತ್ತು. ಕಷ್ಟದಲ್ಲಿರೋರಿಗೆ ನೀನು ಕಣ್ಣೀರಿಟ್ಟು ಪ್ರಾರ್ಥನೆ ಮಾಡ್ತಿರೋದಾದರೆ ಅದು ಆತನಿಗೆ ಗೊತ್ತು. ಆತ್ಮಗಳ ರಕ್ಷಣೆಗಾಗಿ ಮೊಣಕಾಲೂರಿ ಉಪವಾಸ ಮಾಡ್ತಿರೋದಾದರೆ ಅದು ಕೂಡ ಆತನು ನೆನಪಿನಲ್ಲಿಟ್ಟುಕೊಂಡಿದ್ದಾನೆ. ಎಂದಿಗೂ ನಿನ್ನನ್ನು ಮರೆತು ಬಿಟ್ಟಿಲ್ಲ. ದೇವರ ನೆನಪಿನಲ್ಲಿ ಇರುವ ಒಂದು ಮಗನು ಮಗಳು ನೀನಾಗಿದ್ದೀರಾ. ಅದರಿಂದ ಧೈರ್ಯವಾಗಿರಿ, ದೇವರು ನಿಮ್ಮನ್ನು ಮರೆತಿಲ್ಲ. ದೇವರೆಂದಿಗೂ ನಿಮ್ಮನ್ನು ಮರೆತು ಬಿಡೋದಿಲ್ಲ. ಕರ್ತನು ವಾಗ್ದಾನ ಮಾಡಿದ್ದಾನೆ, ಯುಗದ ಸಮಾಪ್ತಿಯವರೆಗೂ ಎಲ್ಲ ದಿವಸ ನಾನು ನಿಮ್ಮ ಸಂಗಡ ಇರುವೆನೆಂಬುದಾಗಿ ಯೇಸು ಸ್ವಾಮಿ ವಾಗ್ದಾನ ಮಾಡಿರುವುದಾದರೆ, ಶಿಷ್ಯರ ಆ ಕೊನೆಯ ತನಕ ಅವರೊಂದಿಗಿದ್ದು ಅದ್ಭುತಗಳನ್ನು ಮಾಡಿರುವುದಾದರೆ, ನಿಮ್ಮ ಜೀವಿತದಲ್ಲಿ ನೀವು ಮಾಡುವ ಎಲ್ಲ ಕಾರ್ಯಗಳಲ್ಲಿ ದೇವರಿಗಾಗಿ, ದೇವರ ಸೇವೆಗಾಗಿ ಏನೆಲ್ಲ ಪ್ರಯಾಸ ಪಡ್ತಿದ್ರು ಅದರ ಅವಧಿಯ ತನಕ ನಿಮ್ಮನ್ನು ಆತನು ಮರೆತು ಬಿಡಲ್ಲ. ಅದಕ್ಕೆ ಬೇಕಾದ ಪ್ರತಿಫಲವನ್ನು ಕೊಡ್ತಾನೆ. ನಮ್ಮ ಕಣ್ಣುಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನಾದ ತಂದೆಯೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ನಿನ್ನ ಮಕ್ಕಳಾದ ನಾವು ಒಟ್ಟಾಗಿ ಸೇರಿ ನಿನ್ನ ವಾಕ್ಯವನ್ನು ಲಾಲಿಸಿದ್ದೇವೆ, ಕೇಳಿದ್ದೇವೆ, ಧೈರ್ಯಗೊಂಡಿದ್ದೇವೆ. ಈ ವಾಕ್ಯಗಳು ನಮ್ಮನ್ನು ಬಲಪಡಿಸಿದೆ. ಅದಕ್ಕಾಗಿ ನಿನಗೆ ಸ್ತೋತ್ರ ಸ್ವಾಮಿ. ಮರೆತು ಬಿಡದೆ ನೆನಪಿನಲ್ಲಿಟ್ಟುಕೊಳ್ಳಿಕ್ಕೆ ನನಗೆ ಸಹಾಯ ಮಾಡೆಂಬುದಾಗಿ ಪ್ರಾರ್ಥಿಸುವವನಾಗಿದ್ದೇನೆ. ಪ್ರತ್ಯೇಕವಾಗಿ ಕೇಳಿದ ವಾಕ್ಯಗಳು ನನ್ನ ಜೀವಿತದಲ್ಲಿ ಒಂದು ಬದಲಾವಣೆ ತಂದದಕ್ಕಾಗಿ ಸ್ತೋತ್ರ. ನೀನು ನನ್ನನ್ನು ನೆನಪಿನಲ್ಲಿಟ್ಟುಕೊಂಡಿದ್ದೀಯಾ ಎಂಬುದಾಗಿರುವ ಸಂದೇಶವನ್ನು, ನೀನು ನನ್ನನ್ನು ಮರೆತು ಬಿಟ್ಟಿಲ್ಲ ಎಂಬುದಾಗಿರುವಂಥ ವಾಕ್ಯದ ಸಂದೇಶವನ್ನು ನಾನು ಈ ದಿನ ಕೇಳಿದ್ದೇನೆ, ನನ್ನನ್ನು ಬಲಪಡಿಸಿದ್ದಿ. ಅದಕ್ಕಾಗಿ ನಿನಗೆ ಕೃತಜ್ಞತೆ, ಸ್ತೋತ್ರ. ಇಲ್ಲಿ ಪ್ರಾರ್ಥಿಸುವವನಾಗಿದ್ದೇನೆ. ಪ್ರೀತಿ ಸ್ವರೂಪನ ತಂದೆ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಕೇಳಿದ ಎಲ್ಲರನ್ನು ಆಶೀರ್ವದಿಸು, ಎಲ್ಲರ ಮೇಲೆ ನಿನ್ನ ಕೃಪೆ ಇರಲಿ. ಈ ವಾಕ್ಯಗಳನ್ನು ನೆನಪಿನಲ್ಲಿಟ್ಟುಕೊಂಡು ನಿನ್ನ ಕೈಗೊಂಡು ನಡೆಯಲಿಕ್ಕೆ ಕೃಪೆ ಕೊಡು. ನೀವು ನಮ್ಮನ್ನು ಮರೆತು ಬಿಡುವುದಿಲ್ಲ ಸ್ವಾಮಿ, ಅದಕ್ಕಾಗಿ ನಿನಗೆ ಸ್ತೋತ್ರ. ಎಲ್ಲ ಘನತೆ ಮಹಿಮೆ ನಿನಗೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್. ಈ ವಾಕ್ಯಗಳ ಮೂಲಕ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನೀವು ಕೇಳಿದ ಹಾಗೆ ಅನೇಕರು ಈ ವಾಕ್ಯಗಳನ್ನು ಕೇಳುವ ಹಾಗೆ ಅನೇಕರಿಗೆ ಇದನ್ನು ಕಳಿಸಿಕೊಡಿ. ನನಗೆ ಪ್ರಾರ್ಥನೆ ಮನವಿಗಳಿರುವುದಾದರೆ ನಂಬರ್ ಸಂಪರ್ಕವನ್ನು ನಾವು ಕೊಟ್ಟಿದ್ದೇವೆ. ಆ ನಂಬರ್ಗೆ ನೀವು ಕಾಲ್ ಮಾಡೋದಾದರೆ ನಿಮಗಾಗಿ ನಾವು ಪ್ರಾರ್ಥನೆ ಮಾಡುವವರಾಗಿರ್ತೇವೆ. God bless you. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Praise the Lord. Amen.